ಇವತ್ತು ಬುಕ್ಕಾಪಟ್ಟಣ ಗ್ರಾಮಕ್ಕೆ ಬಂದು ಒಂದು ಅದ್ಭುತ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ. ಈ ಬುಕ್ಕಾಪಟ್ಟಣದ ಜನತೆ ಮತ್ತು ಯುವಕರಿಗೆ ನಿಮ್ದೇನಾದರೂ ಸಂದೇಶ ಇದ್ದರೆ ಕೊಟ್ಬಿಡಿ.
ಖಂಡಿತ ಭಾಳ ಉತ್ತಮವಾದ ಕಾರ್ಯಕ್ರಮ. ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ. ಅದನ್ನು ಇವತ್ತಿನ ಆಯೋಜಕರು ನಿಭಾಯಿಸಿದ್ದಾರೆ. ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರೆ ಜನರಲ್ಲಿ ಒಂದು ಬದಲಾವಣೆ ಬರ್ಬೋದು, ಒಳ್ಳೆಯ ಬದಲಾವಣೆ ಬರ್ಬೋದು, ಸಮಾಜದಲ್ಲಿ ಶಾಂತಿ ಸೌಹಾರ್ದ ಕೂಡ ಬರ್ಬೋದು. ಅದಕ್ಕಾಗಿ ನಾನು ಇದನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೇನೆ. ಭಾಳಷ್ಟು ಜನರಿಗೆ ಒಳ್ಳೆಯ ಕೆಲಸ, ಮಕ್ಕಳಿಗೆ ಅದು ಕೂಡ ಹಣ ಕೊಟ್ಟು ಇದನ್ನ ಪ್ರೋತ್ಸಾಹಿಸಿದ್ದಾರೆ. ಇದು ಭಾಳ ಜನರಲ್ಲಿ ಒಂದು ರೀತಿಯ ಬದಲಾವಣೆ ತರ್ತದೆ. ನಾವು ಕೂಡ ಸಮಾಜ ಸೇವೆ ಮಾಡಬೇಕಂತ, ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕಂತ ನನ್ನ ಅನಿಸಿಕೆ.
ಮತ್ತು ಒಂದು ಮಗುಗೆ ನೀವು ಆಪ್ರೇಷನ್ ಮಾಡಿಸಿದ್ರಿ ಅಂತ ಕೇಳ್ಪಟ್ವಿ, ತುಂಬ ಖುಷಿ ಆಯಿತು ಸರ್. ಅದು ಅನ್ನ ಮತ್ತು ಇದು ಒಂದೇ ಬರಬೇಕಾದ್ರೆ ಆ ಮಗುಗೆ ನೀವು ಸಹಾಯ ಮಾಡಿ ಆ ಮಗು ಇವತ್ತು 16 ವರ್ಷ ಕಂಪ್ಲೀಟ್ ಆಗಿದೆ. ಅದೊಂದು ದೊಡ್ಡ ಸಾಧನೆ ನಿಮ್ಮ ಕಡೆಯಿಂದ ಆಗಿದೆ.
ಆ ಮಗು 16 ವರ್ಷದ ಮಗು.
ಇದೇ ಮಗು. ನೋಡಿ ವೀಕ್ಷಕರೇ, ಈ ಮಗು ಚಿಕ್ಕ ವಯಸ್ಸಲ್ಲೇ ಅನ್ನ ಮತ್ತು ಒಂದು ಒಳಗಡೆ ಇರ್ತಕ್ಕಂಥ ಡೈಜೆಷನ್ ಎರಡೂ ಕೂಡ ಹೊರಗಡೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಂತೋಷ್ ನಿವೃತ್ತ ಲೋಕಾಯುಕ್ತ ಸಂಸ್ಥೆ ಇಲ್ಲಿ ಅವರು ಕಾರ್ಯ ಮಾಡಬೇಕಾದ್ರೆ ಇಂಥ ಪುಣ್ಯದ ಕೆಲಸವನ್ನು ಮಾಡಿ ಇವತ್ತು ಮಗು 16 ವರ್ಷವನ್ನು ಕಂಪ್ಲೀಟ್ ಮಾಡಿದೆ. ತನ್ನ ಪ್ರತಿ ಬರ್ತಡೆಗೆ ಸಂತೋಷ್ ಜಿ ಅವರಿಗೆ ಒಂದು ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ತನ್ನ ಇರುವಿಕೆಯನ್ನು ಅವರ ಸಂತೋಷಕ್ಕೆ ಕಾರಣ ಆಗಿದೆ ಅಂತೇಳಿ ನಾನು ಕೂಡ ಆಶಿಸ್ಬಿಡ್ತೀನಿ.
ಇವತ್ತು ಯಾರಿಗಾದ್ರೂ ಎದುರ್ರೆ ರಾಜ್ಯದಲ್ಲಿ ಲೋಕಾಯುಕ್ತಕ್ಕೆ ಮಾತ್ರ ಹೆದರ್ತಾರೆ.
ಹೌದು.
ಅದು ಯಾವ್ದಾನ ಇರಲಿ.
ಅದು ಆ ಲೋಕ ಒಂದು ಹೆಸರು ವೆಂಕಟಾಚಲ ನಂತರ ಈ ಒಂದು ಲೋಕಾಯುಕ್ತಕ್ಕೆ ಶಕ್ತಿ ತುಂಬಿದಂಥವ್ರು ಸಂತೋಷ್ ಜಿ ಅವರು. ಸೊ ಅವರಿಗೆ BKP news ಪರವಾಗಿ ನಾವು ಕೃತಜ್ಞತೆಗಳನ್ನು ತಿಳಿಸ್ತೀವಿ.